ಇವತ್ತು ಚಿಕ್ಕೋಡಿ ತಾಲೂಕಿನ ಕೆರೂರು ಗ್ರಾಮದಲ್ಲಿ ನಮ್ಮ ಮಾಜಿ ಸೈನಿಕರು ಮತ್ತು ಸೈನಿಕರ ಮಕ್ಕಳು ಮತ್ತು ಗ್ರಾಮಸ್ಥರು ಎಲ್ಲರೂ ಕುಡ್ಕೊಂಡ ಇವತ್ತೇನು ಭಾರತದ ಮಾತೆಯ ಮಕ್ಕಳಾಗಿರ್ತಕ್ಕಂಥ ಸಿಂಧೂರವನ್ನು ಏನು ಅಳಿಸಿದ್ರು ಅದರ ಪ್ರತೀಕಾರವಾಗಿ ಈಗೇನು ಪಾಕಿಸ್ತಾನದ ಉಗ್ರರನ್ನು ಮಟ್ಟ ಹಾಕುವಂಥ ಕೆಲಸ ನಮ್ಮ ಭಾರತದ ಸೇನೆ ಮಾಡ್ತಾ ಇದೆ ಈಗ ಆಲ್ರೆಡಿ ಬಹಳಷ್ಟು ರೀತಿಯಿಂದ ಯುದ್ಧಗಳು ಮಾಡಿದರು ಈಗ ನಿನ್ನೆನೂ ಕೂಡ ಮತ್ತೆ ಪಾಕಿಸ್ತಾನದ ಮೂರು ವಿಮಾನಗಳನ್ನು ಪತನ ಮಾಡಿದ್ದು ಇದೇ ರೀತಿಯಾಗಿ ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಪತನ ಆಗಬೇಕು ಮತ್ತು ಈ ಯುದ್ಧ ಅರ್ಧಕ್ಕೆ ನಿಲ್ಲಬಾರ್ದು ಅಂತಂದ್ರೆ ಇನ್ನು ಮುಂದೆ ಪಾಕಿಸ್ತಾನದವರು ಯಾವಾಗಲಾದರೂ ನಮ್ಮ ಭಾರತ ಮಾತೆಯ ಏನಾದರೂ ಸ್ವಲ್ಪ ಧಕ್ಕೆ ಮಾಡಬೇಕಂದ್ರು ಅವ್ರು ವಿಚಾರ ಮಾಡಬೇಕಾದ್ರೆ ಆ ಊರಾಗಿನ ಮಂದಿ ಅವ್ರನ್ನ ಕೊಲ್ಲಬೇಕು ಯಾಕಂತಂದ್ರೆ ಅಷ್ಟು ಒಂದು ಪಾಕಿಸ್ತಾನವನ್ನು ನಷ್ಟ ಮಾಡಬೇಕು ಮತ್ತು ಈ ಯುದ್ಧ ಏನಾಗದಿತ್ತಲೇ ಇದು ಸಂಪೂರ್ಣವಾಗಿ ಅವ್ರನ್ನ ಮಟ್ಟ ಹಾಕಬೇಕು ಯಾಕಂದರೆ ಇನ್ನು ಮುಂದೆ ಯಾವಾಗೂ ಕೂಡ ಭಾರತದ ತಂಟೆಗೆ ಬರಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಭಾರತ ಮಾತೆಯ ಮಕ್ಕಳ ಏನು ಯೋಧರದರು ಅವ್ರಿಗೆ ಯಾವುದೇ ರೀತಿಯಿಂದ ಅಡ್ಡಿ ಆಗಬಾರ್ದು ಅವರಿಗೆ ಧೈರ್ಯ ಸಿಗಲಿ ಅವರಿಗೆ ಶಕ್ತಿ ತುಂಬಲಿ ಅವರಿಗೆ ನಮ್ಮ ದೇವರುಗಳ ಎಲ್ಲ ಗ್ರಾಮದ ಕಡೆಯಿಂದ ಎಲ್ಲ ನಮ್ಮ ಗ್ರಾಮಸ್ಥರ ಕಡೆಯಿಂದ ಒಂದು ಆಶೀರ್ವಾದವನ್ನು ನಾವು ಸಲ್ಲಿಸುತ್ತಿದ್ದೇವೆ ಇವತ್ತು ಹಾಂ ಇವತ್ತ ಸರ ಬೆಳಿಗ್ಗೆ ಮಹಾದೇವನ ಪೂಜೆ ಮಾಡಿದ್ದು ಪುರಾತನ ಕಾಲದ ನಮ್ಮದ ಮಹಾದೇವ ಮಹಾದೇವನ ಪೂಜೆ ಮಾಡಿ ಅವರಿಗೆ ದೇ ಒಂದು ಧೈರ್ಯ ಒಂದು ಶಕ್ತಿ ಯಶಸ್ಸು ಸಿಗಲಿ ನಮ್ಮ ಭಾರತ ದೇಶ ಒಂದು ಯಶಸ್ಸನ್ನು ಕಾಣಲಿ ಅಂತಂದು ಹೇಳಿ ಇವತ್ತು ಒಂದು ಪೂಜೆ ಮಾಡಿದೆವು ಆ ಹರ ಹರ ಮಹಾದೇವ್ ಭಾರತ ಮಾತಕ್ಕೆ ಜೈ ಅನ್ನುವ ಘೋಷಣೆಯೊಂದಿಗೆ ಇವತ್ತು ನಮ್ಮ ಪೂಜೆಯನ್ನು ಸಂಪೂರ್ಣವಾಗಿ ಒಂದು ಮುಕ್ತಾಯ ಹಂತಕ್ಕೆ ನಾವು ತಂದಿದ್ದೀವಿ ಇವತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸೈನ್ಯದಲ್ಲಿ ಭರ್ತಿಯಾಗಿ ನಂತರ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ರಿಟೈರ್ಮೆಂಟ್ ಆಗಿರುತ್ತೇನೆ ಮತ್ತು ನಮ್ಮ ಸೈನಿಕರ ಸಲುವಾಗಿ ನಾವು ಎಲ್ಲರೂ ಪ್ರಾರ್ಥನಾ ಮಾಡಿ ಅವರಿಗೆ ಯಶಸ್ವಿ ಆಗಲೆಂದು ನಾವು ಹೇಳುತ್ತೇವೆ ದೇವಸ್ಥಾನ ಬಸವೇಶ್ವರ ದೇವಸ್ಥಾನದಲ್ಲಿ ಮಹಾ ಮಹದೇವ್ ಮಹದೇವ ದೇವಸ್ಥಾನದಲ್ಲಿ ಅವರಿಗೆ ಯಶಸ್ವಿ ಆಗಲಿ ಅಂತ ನಾವು ಪೂಜೆ ಪಾಠ ಪುರಸ್ಕಾರಗಳನ್ನು ಮಾಡಿರುತ್ತೇವೆ